ಈಗ ಫ್ರೆಂಡ್ಸ್ ಸರ್ಕಲ್ ಹೇಳಿದ್ರೆ ಖುಷಿಯಿಂದ ಖುಷಿ ಯಾವ ಹೋಗ್ತಾ ಇದ್ರೆ ಹೇಳಿ ಡೈರೆಕ್ಟ್ ಆಗಿ ಬನ್ನಿ ಪರವಾಗಿಲ್ಲ ನಿಮ್ಗೆ ಇದ್ರೆ ಡೈರೆಕ್ಟ್ ಆಗಿ ಕೇಳಿ ಯಾಕಂದ್ರೆ ಇನ್ ಡೈರೆಕ್ಟ್ ಆಗಿ ಟಾಂಟ್ ನಾನಲ್ಲ ನನ್ನ ಸ್ನೇಹಿತರು ಅಲ್ಲ ಅದ್ ಯಾವ್ದೋ ಒಂದು ವಾಹಿನಿ ಆತರ ತರ ಮಾತಾಡಿದ್ರು ಅಂದ್ ಮಾತಾಡಕ್ಕೆ ತಪ್ಪಾಗ್ಬಿಡುತ್ತೆ ಸರ್ ಎಲ್ಲರಿಗೂ ಇವತ್ತು ಉಪಸ್ಥಿತಿ ಇದ್ರೆ ಮಾಧ್ಯಮ ಮಿತ್ರರಿಗೆ ನಾನು ಒಂದ್ ಮಾತು ಹೇಳಕ್ ಇಷ್ಟ ಪಡ್ತೀನಿ ನನ್ನೊಬ್ಬ ಹುಡುಗ ನನ್ನೊಬ್ಬ ಸ್ನೇಹಿತ ಬೆಳಿಗ್ಗೆ ಚಿತ್ರಮಂದಿರಕ್ಕೆ ಹೋಗ್ತಾನೆ ಹೋಗ್ಬಿಟ್ಟು ಅವ್ರು ಹೇಳ್ತಾರೆ ಈ ಮಾತಿನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನನ್ನ ಹುಡುಗ ಸರ್ ಅವ್ನಿಗೆ ತೊಂದರೆ ಆದರೆ ಫಸ್ಟ್ ಎದೆ ಕೊಟ್ಟು ಎದುರುಗಡೆ ಇದ್ಕೊಳ್ಳೋದು ನಾನು ಆಮೇಲೆ ಅವನಿಗೆ ತೊಂದರೆ ಆಯಿತು ಓಕೆ ಅವನೊಂದು ಮಾತು ಹೇಳ್ತಾನೆ ಇವತ್ತಿಂದ ಕಿಚ್ಚಾ ಬಾಸ್ ಅಂತ ಕರಿಯೋದು ನಿಲ್ಸಿ ಕಿಚ್ಚ ಮಾಸ್ ಅಂತ ಕರೀರಿ ಅಂದ್ಬಿಟ್ಟು ಅದನ್ನೇ ಕೇಕ್ ಮೇಲೆ ಹಾಕೊಂಡು ಬರ್ತಾರೆ ಅದನ್ನ ಒಂದು ವಾಹಿನಿ ಏನು ಮಾಡ್ತಾರೆ ಯಾರಿಗೋ ಟಾಂಟ್ ಕೊಟ್ರ ಕಿಚ್ಚಾ ಇದಾದ್ಮೇಲೆ ಏನಾಗುತ್ತೆ ಸಪೋಸ್ ಯಾರ್ದೋ ಫ್ಯಾನ್ಸ್ ಅವ್ರಿಗೆ ಥ್ರೆಟನ್ ಮಾಡಿ ಅವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರು ನಾ ಬಿಡಲ್ಲ ಮಾಡಿದ್ರು ಅನ್ಕೊಳಣ ಆ ವಾಹಿನಿ ಜವಾಬ್ದಾರಿ ತಗೊಂತಾರ ಸರ್ ಯಾಕಂದ್ರೆ ಫಸ್ಟ್ ಸ್ಟಾರ್ಟ್ ಮಾಡಿದವರೇ ಈ ಪರ್ಸ್ಪೆಕ್ಟಿವ್ ಇಲ್ವಲ್ಲ ಸರ್ತಿಯೊ ಇವಾಗ ಫಾರ್ ಎಕ್ಸಾಂಪಲ್ ಅವರು ಯಾವ ವಾಹಿನಿ ಅವರು ಇದನ್ನ ಮಾಡಿದ್ರು ಅವ್ರ ಅವ್ರ ಯಜಮಾನಂಗಂತ ಅವ್ರ ಯಜಮಾನ್ರಿಗೆ ಕರೆಯೋದು ಬಾಸ್ ಅಂತಾನೆ ಅಲ್ವಾ ನಾನು ಹಂಗಾರ ಅವ್ರ ಬಾಸಿಗೆ ಹಾಕದ್ ನಾ ಕೇಕ್ ಮೇಲೆ ಯಾರು ಸರ್ ಈಗ ನಾನು ನನ್ನ ತಂದೆ ಕರೆಯೋದು ಸರ್ ಚಿತ್ರರಂಗದಲ್ಲಿ ಯಶ್ ದರ್ಶನ್ ಧ್ರುವ ಉಪ್ಪಿ ಸರ್ ಇನ್ನೊಬ್ಬರು ಶಿವಣ್ಣ ಪ್ರತಿಯೊಬ್ಬರು ಸರ್ ಎಲ್ಲ ಸೇರಿದ್ರೆ ಒಂದು ಕನ್ನಡ ಚಿತ್ರರಂಗ ಸರ್ ಎಲ್ಲ ಸೇರಿದ್ರೆ ಸರ್ ಇದೇ ಒಂದು ವಾಹಿನಿಯಲ್ಲಿ ನಾನು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಹೇಳಿದ್ದೆ ಇದೇ ದರ್ಶನ್ ಅವರ ಫ್ಯಾನ್ಸ್ ಬಗ್ಗೆ ಬಂದಾಗ ನಾನೇ ಹೇಳಿದ್ದೆ ಫ್ಯಾನ್ಸಿಗೆ ಬೈಯಕ್ ಹೋಗ್ಬೇಡಿ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಏನ್ ಮಾಡ್ಬೇಕು ಅಂತ ನೋವಲ್ಲಿದ್ದಾರೆ ನನ್ನ ಹೇಳಿದ ಮೇಲೆ ನಾವ್ ಯಾಕೆ ಸರ್ ಟಾಂಟ್ ಕೊಡೋಣ ನಾವೆಲ್ಲ ಬಹಳ ಚಿಕ್ಕವರು ಸರ್ ನಾವೆಲ್ಲ ಚಿತ್ರರಂಗನ ಇವತ್ತು ಚಿತ್ರರಂಗ ಕೋರುಕ್ತಾ ಇದೆ ಬೆಳಿಗ್ಗೆ ಎಂದು ನೋವಲ್ಲಿದೆ ಅಂತ ಹೇಳಬೇಕಾದ್ರೆ ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಉಳಿಸೋಕೆ ಹೋಗೋಣ ಈ ಥರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂಡು ಕುತ್ಕೊಳೋಣ ಹೇಳಿ ಯಾಕೆ ಕೊಡಬೇಕು ಟಾಂಟ್ ನಾವು ಏನು ಸಿಗುತ್ತೆ ಇದ್ರಲ್ಲ ನಮಗೆ ನಾವೆಲ್ಲ ಏನು ಛತ್ರಪತಿಗಳ ನಾವೇನು ಚಕ್ರವರ್ತಿಗಳ ಸರ್ ವಯಸ್ಸಾಗಿ ನಾವು ಹೋಗೋರೆ ಒಂದಿನ ಬದುಕಿರ್ಬೇಕಾದ್ರೆ ಒಂದು ಸಿನಿಮಾ ನಮ್ಮ ಕೈ ಹಿಡ್ದಿರ್ಬೇಕಾದ್ರೆ ಬೆಳೆಯೋಣ ಆಸೆ ಪಡೋಣ ಇನ್ನಷ್ಟು ಒಳ್ಳೆ ಚಿತ್ರ ಮಾಡೋಣ ಅಂತ ಇರಬೇಕಾದ್ರೆ ನಿಮ್ಮಂಥವ್ರು ಬಂದು ನಮ್ಮನ್ನು ಪ್ರಶಂಸಿಸಿದಾಗ ಖುಷಿ ಪಡೋಣ ಅಂತ ಹೋದರೆ ಸ್ವಲ್ಪ ರಿವೈಂಡ್ ಮಾಡಿದ್ರೆ ಆ ಹುಡುಗ ಎಲ್ಲಿ ಮಾತಾಡಿದ್ದು ಅನ್ನೋದು ಕ್ಲೀನಾಗಿ ಗೊತ್ತಾಗುತ್ತೆ ಅಲ್ವೇ ಯಾಕೆ ಯಾರಿಗನ್ನ ಟಾಂಟ್ ಕೊಡೋಣ ಸರ್ ಅವ್ರು ಯಾರಿಗೆ ಟಾಂಟ್ ಕೊಡ್ತಾ ಇದೀವೋ ಅವರು ನನ್ನ ಸಹೋದರ ಥರ ಇದ್ದವರು ಸರ್ ಅವರು ಪ್ರತಿಯೊಬ್ಬರು ಇವಾಗ ಫಾರ್ ಎಕ್ಸಾಂಪಲ್ ಆ ವಾಹಿನಿಯಲ್ಲಿ ಒಂದು ಕಲಾವಿದ ಹೆಸರು ತಗೊಂಡು ಟಾಂಟ್ ಅಂತ ಹೇಳಿದ್ರು ಯಾಕೆ ಸರ್ ಈಗ ಯಶ್ಸಿಗೆ ಯಶ್ ಬಾಸ್ ಅಂತ ಕರಿಯಲ್ವ ಧ್ರುವಂಗೆ ಧ್ರುವ ಬಾಸ್ ಅಂತ ಕರೆಯಲ್ವಾ ಶಿವಣ್ಣ ಬಾಸ್ ಅಂತ ಅನ್ನಲ್ವಾ ಎಲ್ಲರಿಗೂ ಅವರವ್ರ ಫ್ಯಾನ್ಸ್ಗಳು ಹಾಗೆ ಕರೀತಾರೆ ಉಪ್ಪಿ ಬಾಸ್ ಅನ್ನಲ್ವಾ ಹೇಳಿ ವಾಯ್ ನನಿಗೂ ದರ್ಶನ್ಗೂ ಏನಿಲ್ಲ ಸರ್ ಬಹಳ ಕಷ್ಟಪಟ್ಟು ಅವರು ಮೇಲೆ ಬಂದಿದ್ದಾರೆ ಕಷ್ಟಪಟ್ಟು ಈ ಪ್ರತಿ ಕಲಾವಿದರು ಬಂದಿದ್ದಾರೆ ಚಿತ್ರರಂಗ ಕನ್ನಡ ಚಿತ್ರರಂಗ ಇವತ್ತು ತುಂಬಾ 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 ನೋವಲ್ಲಿದೆ ಅದು ಬೆಳಿಬೇಕು ಅಂದ್ರೆ ಇದು ಬೇಡ ನಮ್ಮ ಇಂಡಸ್ಟ್ರಿಯಲ್ಲಿ ನಮ್ಮ ನಮ್ಮಲ್ಲಿ ಇಲ್ಲ ಸರ್ ಇದು ಆಕ್ಚುಲಿ ನನ್ನ ಫ್ಯಾನ್ಸ್ ಕೂಡ ಹೋಗಿ ಎಲ್ಲ ಹೀರೋಗಳು ಸಿನ್ಮಾ ನೋಡ್ತಾರೆ ಸರ್ ಅವ್ರ ಫ್ಯಾನ್ಸ್ಗಳು ಬಂದು ನಮ್ಮ ಸಿನ್ಮಾ ನೋಡ್ತಾರೆ ಸರ್ ಈ ವಾತಾವರಣ ಬೆಳಿಬೇಕಾದ್ರೆ ಏನಾಗುತ್ತೆ ಆಲ್ರೆಡಿ ಆನ್ಲೈನ್ ಅಲ್ಲಿ ನಡೀತಾ ಇರಬೇಕಾದ್ರೆ ಇದನ್ನ ಯಾರೋ ಒಬ್ರು ಈ ತರ ಒಂದು ಪರ್ಸ್ಪೆಕ್ಟಿವ್ ಕೊಡೋದೇ ರಾಂಗ್ ಅಲ್ವಾ ಸರ್ ಹೇಳಿ ಈ ಕೆಟ್ಟ ಅಹಂಕಾರ ನಮ್ಮಲ್ಲಿ ಇದೆ ಅಂತ ನೀವು ಅನ್ಕೊಂಡಿರೋದೆ ತಪ್ಪಲ್ವಾ ಇದು ಯಾರಾದ್ರೂ ಆಗಲಿ ಅದು ನನಗೆ ನನ್ನ ಇವತ್ತು ನಾನು ಇದಕ್ಕೆ ಕ್ಲಾರಿಟಿ ಕೊಡ್ತಾ ಇಲ್ಲ ಸರ್ ಚಿತ್ರರಂಗ ಇವತ್ತು ಒಂದು ನಮ್ಮ ಹಿರಿಯರು ಸರ್ ಅವರ ಜವಾಬ್ದಾರಿ ಅವರ ಭುಜದ ಮೇಲೆ ತಗೊಂಡು ಚಿತ್ರರಂಗನ ಬೆಳೆಸಿ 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 ಇವತ್ತು ನಮ್ಮ ಕೈಯಲ್ಲಿ ಕೊಟ್ಬಿಟ್ಟು ಹೋಗಿದ್ದಾರೆ ಅದನ್ನ ನೀವಿನ್ನಷ್ಟು ಬೆಳೆಸಿ ಅಂತ ಇದನ್ನ ಬೆಳೆಸಿ ನಮ್ಮ ನೆಕ್ಸ್ಟ್ ಜನರೇಷನ್ ಕೈ ಕೊಟ್ಬಿಟ್ಟು ಹೋಗ್ಬೇಕು ತಮ್ಮಂದ್ರೆ ಇನ್ಮೇಲೆ ನೀವು ಬೆಳೆಸಿ ಅದನ್ನ ಅಂತ ಇದೊಂದು ಕುಟುಂಬ ಇದೊಂದು ಸಂಪ್ರದಾಯ ಸರ್ ಇಲ್ಲಿ ನಮಗೆ ನಾನು ಕರೆಯೋದು ಬಾಸ್ ಅಂತ ನನ್ನ ತಂದೆಗೆ ಸರ್ ಅವಾಗ ಏನು ಹೇಳಬೇಕಿತ್ತು ನನ್ನ ತಂದೆಗೆ ಹೇಳ್ತಾ ಇದೆಯಾ ಅಂತ ಕೇಳಬೇಕಿತ್ತು ಬಟ್ ಗೊತ್ತಿಲ್ಲ ಸರ್ ನನ್ನ ಆ ಹುಡುಗಂದು ಮನಸ್ಸು ನನಗೆ ಗೊತ್ತು ಆ ಥರ ಮನಸ್ಸಲ್ಲ ಆ ಪರ್ಸ್ಪೆಕ್ಟಿವ್ ಕೊಟ್ಟಂತ ಆ ವಾಹಿನಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ ನಾವು ನೀವು ಡೈಲಿ ಮುಖ ನೋಡ್ಕೋತಾ ಇರಬೇಕತ್ತೆ ಪ್ರೀತಿಯಿಂದ ಮಾತಾಡ್ತಾ ಇರಬೇಕಾಗತ್ತೆ ನಿಮ್ಮಲ್ಲೂ ಆ ಭೇದ ಭಾವ ಬೇಡ ನಮ್ಮಲ್ಲೂ ಬೇಡ ಸರ್ ತುಂಬಾ ವರ್ಷಗಳು ನಾವೆಲ್ಲ ಒಟ್ಟೊಟ್ಟಿಗೆ ಪ್ರಯಾಣ ಮಾಡ್ಕೊಂಡು ಇಲ್ಲಿವರೆಗೆ ಬಂದ್ಬಿಟ್ಟಿದ್ದೀವಿ ಅಂದಮೇಲೆ ಅಲ್ಪ ಸ್ವಲ್ಪ ನಿಮ್ಮ ಬಗ್ಗೆ ನನಗೆ ಗೊತ್ತು ನನ್ನ ಬಗ್ಗೆ ನಿಮಗೆ ಗೊತ್ತು ಎಲ್ಲರ ಬಗ್ಗೆನೂ ಗೊತ್ತಿರ್ಬೇಕಾದ್ರೆ ಐ ಥಿಂಕ್ ದೀಸ್ ಆರ್ ಆಲ್ ವೆರಿ ಪೆಟಿ ಥಿಂಗ್ಸ್ ವಿ ಶುಡ್ ಲೆಟ್ ಗೋ ಕನ್ನಡ ಚಿತ್ರರಂಗ ಮುಖ್ಯನ ಅದರ ಇದರಲ್ಲಿ ನೀನಾ ನಾನಾ ಅನ್ನೋದು ಮುಖ್ಯನ ಸರ್ ಇದು ಯಾವುದು ಮುಖ್ಯ ಅಲ್ಲ ಥ್ಯಾಂಕ್ ಯು ಅಗೇನ್ ಇದಕ್ಕೆ ಉತ್ತರ ಕೊಟ್ಟನಲ್ಲ ಸರ್ ಇದೇನಕ್ಕೆ ಕೊಟ್ಟೆ ಅಂದ್ರೆ ನನಗೊತ್ತು ಈ ವೇದಿಕೆ ಮೇಲೆ ಅದು ನೆಸೆಸಿಟಿ ಇಲ್ಲ ಬಟ್ ಏನಕ್ಕೆ ಅಂದ್ರೆ ಒಂದು ಕ್ಲಾರಿಟಿ ಮಾಡೋಣ ಸರ್ ವಿ ಶುಡ್ ಕ್ಲಿಯರ್ ಆ ಪರ್ಸ್ಪೆಕ್ಟಿವ್ ಕೊಟ್ಟಂತ ವ್ಯಕ್ತಿನೂ ಇದೆ ರೂಮಲ್ಲಿ ಇದ್ದಾರೆ ಆ ಧ್ವನಿ ಇನ್ನೂ ಕೇಳಿಸ್ತಾನೆ ಇದೆ ನನಗೆ ಟಾಂಟ್ ಕೊಟ್ರ ಸುದೀಪ್ ಟಾಂಟ್ ಕೊಟ್ರ ಸುದೀಪ್ ಹತ್ರ ನಿಮ್ಮ ಧ್ವನಿ ಬಹಳ ಸುಂದರವಾಗಿದೆ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಂಗೆ ಮಾತಾಡಿ ನೆಕ್ಸ್ಟ್